ಮುದ್ರಣ ಮಾಧ್ಯಮದ ಸ್ನೇಹಿತರೆ, ಸಮುದಾಯಗಳ ಒಕ್ಕೂಟ Hasana ಜಿಲ್ಲಾ ಸಮಿತಿ ವತಿಯಿಂದ ನಾನು ಕಿರಣ್ ಕುಮಾರ್ ಕೊತ್ತಗೆರೆ ಅಂತೇಳಿ ರಾಜ್ಯ ಜಂಟಿ ಕಾರ್ಯಗೋಷ್ಠಿಯಲ್ಲಿ ಪ್ರಗತಿಪರ ಚಿಂತಕರು ಹಾಗೂ ತಳ ಸಮುದಾಯಗಳ ಬಗ್ಗೆ Hasana ಜಿಲ್ಲೆ ಬೇಲೂರು ತಾಲೂಕಲ್ಲಿ ಹಳೆಬೀಡು ಹೋಬಳಿಯಲ್ಲಿ ಬರುವಂಥ ರಾಜನ ಸಿರಿಯೂರು ಅನ್ನೋ ಗ್ರಾಮ ಪಂಚಾಯತಿ ವ್ಯಾಪ್ತಿ ಒಳಗಡೆ ಕಲ್ಲುಶೆಟ್ಟಹಳ್ಳಿ ಅಂತೇಳಿ ಓಲ್ಡ್ ವಿಲೇಜ್ ಇತ್ತು. ಇತ್ತೀಚೆಗೆ ಅದು ಇಪ್ಪತ್ತಾರು ಮೂರು ಇಪ್ಪತ್ತ್ನಾಲ್ಕರಲ್ಲಿ ನ್ಯೂ ವಿಲೇಜ್ ಗೌರಿಕೊಪ್ಪಲು ಅಂತೇಳಿ ನ್ಯೂ ವಿಲೇಜ್ ಆಗಿದೆ. ಈ ಗೌರಿಕೊಪ್ಪಲು ಅನ್ನೋವಂಥ ವಿಲೇಜ್ ಒಳಗಡೆ ಅಲ್ಲಿ ಎಸ್ ಸಿಗಳು ಇದ್ದಾರೆ, ಹಿಂದುಳಿದ ಜನಾಂಗದವರು ವಾಸ ಮಾಡ್ತಾಯಿದ್ದಾರೆ. ಅತ್ಯಂತ ಸೌಹಾರ್ದತೆಯಿಂದ ಇದ್ದಂಥ ಊರು. ಕೆಲವು ನಾಲ್ಕೈದು ಕಿಡಿಗೇಡಿ ವ್ಯಕ್ತಿಗಳು ಏನು ಸರ್ಕಾರಿ ಗ್ರಾಮ ಠಾಣ ಜಾಗವನ್ನು ಅಕ್ರಮವಾಗಿ ಖಾತೆ ಮಾಡಿಕೊಂಡು ಆ ಪರಿಶಿಷ್ಟ ಜಾತಿ ಜನಾಂಗ ಕೊರಮ ಕೊರಚ ಸಮುದಾಯದವರು ವಾಚ ವಾಸ ಮಾಡುವಂಥ ಒಂದು ಹಟ್ಟಿ ಅಂತ ಒಂದು ಚಿಕ್ಕದು ಪಾಕೆಟ್ ಇತ್ತು. ಆ ಹಟ್ಟಿಲಿ ವಾಸ ಮಾಡ್ತಾರೋ ಜನಕ್ಕೆ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಆಗಸ್ಟ್ ಹದಿನೈದನೇ ತಾರೀಕು ಅವತ್ತು ಸರ್ಕಾರ ಅಲೆಮಾರಿ ಸಮುದಾಯದವರಿಗೆ ವಾಸಕ್ಕೆ ಅಂತೇಳಿ ಹಕ್ಕುಪತ್ರ ಕೊಟ್ಟಿರ್ತಾರೆ. ಅವರು ಕಳೆದ ಮೂವತ್ತೈದು ನಲವತ್ತು ವರ್ಷಗಳಿಂದ ಅಧಿಕೃತವಾಗಿ ವಾಸ ಮಾಡ್ತಿದ್ದಾರೆ. ಹಕ್ಕುಪತ್ರ ಇಲ್ಲದೆ ಇಲ್ಲದ್ರಿಂದ ಎಪ್ಪತ್ತೆಂಬತ್ತು ವರ್ಷಗಳಿಂದ ಅಲ್ಲಿ ವಾಸ ಮಾಡ್ತಿದ್ದಾರೆ. ಅವತ್ತಿಂದ ವಾಸ ಮಾಡ್ತಾ ಇರುವಂಥ ಜನ ಅವರು ದನ ಕರುಗಳನ್ನ ಕಟ್ಕೊಳ್ಳಿಕ್ಕೆ, ಅವರು ವಾಸ್ತವ್ಯ ಮಾಡ್ಕೊಂಡು ತಿರುಗಾಡಲಿಕ್ಕೆ ಗ್ರಾಮ ಠಾಣದ ಜಾಗದ ಒಳಗಡೆ ಅವರು ಒಂದು ಸುಮಾರು ಒಂದು ಹತ್ತು ಹದಿನೈದು ಮನೆಯವರು ಒಂದೇ ದಾರಿ ಇತ್ತು. ಆ ದಾರಿ ಒಳಗೆ ಎಲ್ಲರೂ ನಿರಂತರವಾಗಿ ಓಡಾಡಿಕೊಂಡು ಅವರು ಕೆಲಸ ಕಾರ್ಯಗಳನ್ನ ನಿರಂತರವಾಗಿ ಮಾಡ್ಕೊಬತ್ತೆ. ಏನು ಈ ಗ್ರಾಮ ಠಾಣಕ್ಕೆ ಅಂತೇಳಿ ಆ ಹಟ್ಟಿಯ ಸುತ್ತ ಇರುವಂಥ ಜಾಗವನ್ನು ಸುಮಾರು ಮೂವತ್ತೈದು ಎಕರೆ ಜಾಗವನ್ನು ಅಕ್ವೈರ್ ಮಾಡ್ತಾರೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತೆರಡನೇ ಸಾಲಲ್ಲಿ. ಅಧಿಕೃತವಾಗಿ ಅದು ಇಪ್ಪತ್ತ್ನಾಲ್ಕರಲ್ಲಿ ಹೊಸ ವಿಲೇಜ್ ಕ್ರಿಯೇಟ್ ಆದಮೇಲೆ ಈ ಹಿಂದೆ ಇದ್ದಂಥ ಪಿ ಡಿ ಒ, ರಾಜನ ಸಿರಿಯೂರು ಗ್ರಾಮ ಪಂಚಾಯತಿ ಪಿ ಡಿ ಒ ಈಗಲೂ ಕೂಡ ಅವರೇ ಇದ್ದಾರೆ. ಅವರು ಅಲ್ಲಿ ಒಂದಷ್ಟು ಬಲಾಢ್ಯ ಕೋಮಿನ ವ್ಯಕ್ತಿಗಳ ಜೊತೆ ಸಾಮೀಲಾಗಿ ಸ್ಪಾಟಲ್ಲಿ ಜಾಗ ಇಲ್ಲದೆ ಹೋದರೂ ಕೂಡ ಸುಮಾರು ಎಂಬತ್ತರಿಂದ ಅರುವತ್ತು, ಎಂಬತ್ತಕ್ಕೆ ಅರುವತ್ತು, ಮೂವತ್ತಕ್ಕೆ ನಲವತ್ತು, ಐವತ್ತಕ್ಕೆ ಅರುವತ್ತು ಅಂತೇಳಿ ಪೊಸಿಷನ್ ಜಾ ಪೊಸಿಷನಲ್ಲಿ ದಲಿತರು ಮನೆ ಕಟ್ಕೊಂಡಿದ್ದಾರೆ, ವಾಸ ಮಾಡ್ತಿದ್ದಾರೆ. ಸುತ್ತಮುತ್ತ ಬೇರೆ ಸಮುದಾಯಗಳು ವಾಸ ಮಾಡ್ತಿದ್ದಾರೆ. ತಿರುಗಾಡೋಕ್ಕಿರೋ ದಾರಿಯನ್ನು ಅಕ್ರಮವಾಗಿ ಖಾತೆ ಮಾಡಿಕೊಂಡು ಕಳೆದ ಇವತ್ತು ಏನು ಮೂವತ್ತೊಂದು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಗ್ರಾಮ ಪಂಚಾಯತಿ P D O, Halebidu police inspector ಸೇರಿಕೊಂಡು ಯಾವುದೇ ನೋಟಿಸ್ ಕೊಡ್ದೇನೆ, ಅವರ ಗಮನಕ್ಕೆ ತರದೇನೆ ಏಕಾಏಕಿ ದಲಿತರು ವಾಸ ಮಾಡ್ತಿರುವಂಥ ಜಾಗಗಳಿಗೆ ಬಂದು ಜೆ ಸಿ ಬಿ ತಗೊಬಂದು ಆ ಊರಲ್ಲೆಲ್ಲ ಗುಂಪು ಕಟ್ಕೊಂಡು ಅವರು ಕೊಟ್ಟಿಗೆಗಳು ಕಟ್ಕೊಂಡಿದ್ರು, ದನಗಳು ಹಾಕೊಂಡಿದ್ರು, ಅವರು ಏನೇನೋ ಅವರು ಥಿಂಗ್ಸ್ಗಳಲ್ಲಿ ಇಟ್ಕೊಂಡಿರೋದು ಎಲ್ಲವನ್ನು ನಿರ್ದಯವಾಗಿ ಎತ್ತಾಕಿ ಬಲವಂತವಾಗಿ ರಾಮೇಗೌಡ ಅನ್ನುವಂಥವ್ರು, ರಾಮೇಗೌಡನ ತಮ್ಮ ವೆಂಕಟೇಶ ಅನ್ನೋನು, ರಾಮೇಗೌಡರ ಮಗ ಲೋಹಿತ ಅನ್ನೋನು, ವೆಂಕಟೇಶ್ ಮಗ ಮಧು ಅನ್ನೋರು ನಾಲ್ಕು ಜನ ಅಕ್ರಮ ಖಾತೆದಾರರು, ಭೂ ಕಬಳಿಕೆದಾರರು.